ನಮಸ್ಕಾರ ಗೆಳೆಯರಿ, Stock Market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ 2021ರ ಹೈಯಿಂದ ಸ್ಟ್ರಗಲ್ ಮಾಡ್ತಿರುವಂಥ ಒಂದು ಸೆಕ್ಟರ್ನ ಸ್ಟಾಕ್ಗಳ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಯಾಕೆ ಈಗ ಈ ಸ್ಟಾಕ್ಗಳ ಬಗ್ಗೆ ಕವರ್ ಮಾಡ್ತಿದ್ದೀನಿ ಅಂತಂದರೆ, ಸ್ವಲ್ಪ ರಿಕವರಿ ಮೋಡ್ ಈ ಸ್ಟಾಕ್ಗಳಲ್ಲಿ ಕಂಡು ಬರ್ತಾ ಇದೆ. ಜೊತೆಗೆ ಬಿಸ್ನೆಸ್ಸಲ್ಲೂ ಕೂಡ ಅದೇ ರೀತಿಯ ರಿಕವರಿ ಕಂಡು ಬರ್ತಾ ಇದೆ. ಅದಕ್ಕೆ ಸಂಬಂಧಪಟ್ಟಂತೆ ಕೆಲವು ರಿಪೋರ್ಟ್ಸ್ಗಳು ಕೂಡ ಬರ್ತಾ ಇದ್ದಾವೆ. ಸೊ ಆ ರಿಪೋರ್ಟನ್ನು ನೋಡಿ ನಂತರ ಸ್ಟಾಕ್ಗಳಿಗೆ ಹೋಗೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂಥ ಯಾವುದೇ ಸ್ಟಾಕನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಷನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಸೊ ಗೆಳೆಯರೆ, ಈ ವಿಡಿಯೋದಲ್ಲಿ ನಾನು ಕವರ್ ಮಾಡ್ತಿರುವಂಥ ಸೆಕ್ಟರ್ ಯಾವುದು ಅಂತಂದರೆ ಅದು ಫಾರ್ಮಾ ಸೆಕ್ಟರ್. ಸೊ ಫಾರ್ಮಾ ಸೆಕ್ಟರ್ಗೆ ಬಂದರೆ ನೀವು ಅಪ್ ಟು 100 ಕಂಪನೀಸನ್ನು ಸ್ಟಾಕ್ ಮಾರ್ಕೆಟಲ್ಲಿ ಫೈಂಡ್ ಮಾಡ್ಬೋದು. ಅಷ್ಟೊಂದು ಕಂಪನಿಗಳು ಲಿಸ್ಟ್ ಆಗಿದ್ದಾವೆ. ನಾನಿಲ್ಲಿ ನಿಮಗೆ ಕವರ್ ಮಾಡಿ ತಿಳಿಸ್ಕೊಡ್ತಾ ಇರೋದು 12ರಿಂದ 13 ಷೇರುಗಳನ್ನು ಅಷ್ಟೇ. ಕೊನೆಯಲ್ಲಿ ನಾನು ಒಂದು ಲಿಸ್ಟನ್ನು ಕೂಡ ಕೊಡ್ತೀನಿ, ಯಾವೆಲ್ಲ ಕಂಪನಿಗಳು ಇದ್ದಾವೆ ಅಂತ. ಸೊ ಬೇಕಿದ್ರೆ ನೋಡ್ಕೊಳ್ಬೋದು. ಬಟ್ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಿರುವಂತಹ 13 ಷೇರುಗಳ ಲಿಸ್ಟನ್ನು ಒಂದೊಂದಾಗಿ ಕವರ್ ಮಾಡ್ತಾ ಹೋಗ್ತೀನಿ. ನೀವು ಈ ಕಂಪನಿಗಳಲ್ಲಿ ನಿಮಗೆ ಯಾವುದು ಬೆಸ್ಟ್ ಅನ್ಸುತ್ತೋ ಅಂತ ಕಂಪನಿಗಳನ್ನು ಸೆಲೆಕ್ಟ್ ಮಾಡಿ, ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಹಾಗೆ ಮೊದಲಿಗೆ ರಿಪೋರ್ಟನ್ನು ನೋಡೋಣ. ಆ ರಿಪೋರ್ಟ್ ನೋಡಿದ ನಂತರ ಇಂಡಿವಿಜುವಲ್ ಸ್ಟಾಕ್ಗಳಿಗೆ ಹೋಗೋಣ. ಈಗಲೇ ನೋಡ್ಬೋದು, Indian pharma market registers 9% growth in February. ಅಂದರೆ ಇದು ಕಂಪನಿಯ ಬಿಸ್ನೆಸ್ ಪರ್ಫಾರ್ಮೆನ್ಸ್. 9% ಗ್ರೋತ್ ಕಂಡು ಬಂದಿರೋದು ಸ್ಟಾಕ್ ಪ್ರೈಸ್ ಅಲ್ಲ, ಕಂಪನಿಗಳ ಬಿಸ್ನೆಸ್ ಅಲ್ಲಿ. ಹಾಗೆ ಇಲ್ಲಿ ನೋಡಬಹುದು, the Indian pharmaceutical market has witnessed a 9% increase in value, with major therapeutic categories showing positive growth trends in February. Especially therapeutic categories ಏನಿದೆ, ಅವುಗಳಲ್ಲಿ ಗ್ರೋತ್ ಚೆನ್ನಾಗಿ ಕಂಡು ಬರ್ತಾ ಇದೆ. According to data from research firm Pharma Track, cardiac, anti infective and anti neoplastic system exhibited notable volume growth during the month. Especially ನೋಡ್ಬೋದು, cardiac, anti infective, anti neoplastic systems, ಈ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿಗಳಿಗೆ ಇದು ಇನ್ನೂ ಒಳ್ಳೆ ನ್ಯೂಸ್ ಆಗುತ್ತೆ. ಯಾವೆಲ್ಲ ಕಂಪನಿಗಳು ಈ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡ್ತವೆ ಅನ್ನೋದನ್ನ ನೀವು ಫೈಂಡ್ ಔಟ್ ಮಾಡಬೇಕು. ಫೈಂಡ್ ಔಟ್ ಮಾಡಿ ಬಿಗಿನಿಂಗ್ ಅಲ್ಲೇ ಡಿಸಿಷನ್ ತಗೊಂಡ್ರೆ ಒಳ್ಳೆ ರಿಕವರಿ ಆ ಸ್ಟಾಕ್ಗಳಲ್ಲಿ ಕಂಡು ಬಂದಾಗ ಒಳ್ಳೆ ಲಾಭ ಕೂಡ ಆಗುವಂತ ಸಾಧ್ಯತೆಗಳಿರುತ್ತೆ. ಹಾಗೆ the respiratory segment experienced a slow down following a winter surge, with a reported of minus 11.7% decline in unit growth rate in February 24. ಅಂದ್ರೆ ರೆಸ್ಪಿರೇಟರಿಗೆ ಸಂಬಂಧಪಟ್ಟಂತ ಕೆಲಸ ಮಾಡುವಂತ ಕಂಪನಿಗಳಿಗೆ ಇದು ಇನ್ನೂ ಕೂಡ ಬ್ಯಾಡ್ ನ್ಯೂಸ್. ಯಾಕೆಂತಂದ್ರೆ ಇಲ್ಲಿ ಸ್ಲೋ ಡೌನ್ ಇದೆ. ಸೊ ಇಂತಹ ಕಂಪನಿಗಳನ್ನ ಐಡೆಂಟಿಫೈ ಮಾಡಿ ಅಲ್ಲಿಂದ ದೂರ ಇರೋದು ಕೂಡ ನಮಗೆ ಲಾಭವನ್ನು ತಂದುಕೊಡುತ್ತೆ. ಯಾಕಂದ್ರೆ ಬೇರೆ ಲಾಭ ಜಾಸ್ತಿ ಆಗುವಂತ ಕಡೆ ಕಾನ್ಸಂಟ್ರೇಟ್ ಮಾಡ್ಬೋದು. ಬಟ್ ನಮ್ಮ ಟಾರ್ಗೆಟ್ ಏನು? As a long term investors ಒಳ್ಳೆ ಸ್ಟಾಕ್ಗಳನ್ನ ಬೈ ಮಾಡಿ ಹೋಲ್ಡ್ ಮಾಡಬೇಕು. ಅದು ಶಾರ್ಟ್ ಟರ್ಮ್ ಅಲ್ಲಿ ಸ್ವಲ್ಪ ಡಿಕ್ಲೈನ್ ಆಗ್ಬೋದು ಅಥವಾ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡ್ಬೋದು. ಬಟ್ ಲಾಂಗ್ ರನ್ ಅಲ್ಲಿ ನಮಗೆ ಒಳ್ಳೆ ಪರ್ಫಾರ್ಮೆನ್ಸ್ ಕೊಡೋ ಅಂತ ಸ್ಟಾಕ್ಗಳನ್ನು ಐಡೆಂಟಿಫೈ ಮಾಡಿ ಇನ್ವೆಸ್ಟ್ ಮಾಡ್ಬೇಕು. ಯಾಕಂದ್ರೆ ಇವೆಲ್ಲನೂ ಕೂಡ ಶಾರ್ಟ್ ಟರ್ಮ್ ಇಂಪ್ಯಾಕ್ಟ್ಗಳಿರುತ್ತೆ. ಕೆಲವು ಸಲ ಶಾರ್ಟ್ ಟರ್ಮ್ ಇಂಪ್ಯಾಕ್ಟ್ ಅಂದ್ರೆ 6 ತಿಂಗಳಿರ್ಬೋದು, ಕೆಲವು ಸಲ ಒಂದು ವರ್ಷ ಇರ್ಬೋದು, ಕೆಲವು ಸಲ 2 ವರ್ಷ ಕೂಡ ಇರ್ಬೋದು. ಈಗಾಗಲೇ ಇರೋದು ಅದೇ 2021ರ ಹೈಯಿಂದ ಕೂಡ ಸಾಕಷ್ಟು ಸ್ಟಾಕ್ಗಳು ಇವಾಗಲೂ ಕೂಡ ಡೌನ್ ಇದೆ. ಅವುಗಳ ಬಿಸ್ನೆಸ್ ಕೂಡ ಇಂಪ್ಯಾಕ್ಟ್ ಆಗಿದೆ. ಸೊ ಹಾಗಾಗಿನೇ ಸ್ಟಾಕ್ಗಳು ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡ್ತಾ ಇರೋದು. ಒನ್ಸ್ ಬಿಸ್ನೆಸ್ ಅಲ್ಲಿ ರಿಕವರಿ ಕಂಡು ಬಂತು ಅಂತಂದ್ರೆ ಸ್ಟಾಕ್ಗಳಲ್ಲಿ ಇವತ್ತೆಲ್ಲ ನಾಳೆ ರಿಕವರಿ ಬರುತ್ತೆ. ಸೊ ಅದೇ ಸಮಯಕ್ಕಾಗಿ ನಾವೆಲ್ಲರೂ ಕೂಡ ಕಾಯ್ತಾ ಇದ್ದೀವಿ ಕೂಡ. ಸೊ ಈಗ ಫೆಬ್ರವರಿಯಲ್ಲಿ ಪಾಸಿಟಿವ್ ಗ್ರೋತ್ ಕಂಡು ಬರ್ಲಿಕ್ಕೆ ಕಾರಣ ನೀವು ಇಲ್ಲಿ ನೋಡಬಹುದು, new product launches and pricing strategies contributed to the positive growth in February, although volume growth remained minimal. So ಇದು ಇಂಪ್ಯಾಕ್ಟ್ ಅನ್ನ ಮಾಡಿದೆ ಅಂತ ಹೇಳ್ತಿದೆ ಈ ರಿಪೋರ್ಟ್. ಸೊ ಈಗ ನಾವು ಸ್ಟಾಕ್ಗಳ ಕಡೆ ಬರೋಣ. ಹಾಗೆ ನಾನಿಲ್ಲಿ ಕವರ್ ಮಾಡ್ತಿರುವಂತಹ ಸ್ಟಾಕ್ಗಳು ಲಾಂಗ್ ಟರ್ಮ್ಗೆ ಚೆನ್ನಾಗಿರುವಂತಹ ಸ್ಟಾಕ್ಗಳು. ಇಲ್ಲಿ ಇನ್ನೂ ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ಬಂದರೂ ಕೂಡ ಇವತ್ತೆಲ್ಲ ನಾಳೆ ರಿಕವರಿ ಮಾಡುವಂತ ಎಬಿಲಿಟಿ ಇರುವಂತಹ ಕಂಪನಿಗಳು. ಹಾಗಂತ ನಾಳೆಯಿಂದ ರಿಕವರಿ ಕಂಡು ಬರುತ್ತೆ ಅಂತಲ್ಲ, ಬರ್ಬೋದು, ಬರ್ದೇನೆ ಇರ್ಬೋದು. ಬಟ್ ಸ್ಟಾಕ್ಗಳನ್ನ ಲಾಂಗ್ ಟರ್ಮ್ಗೆ ಹೋಲ್ಡ್ ಮಾಡಿದ್ರೆ ಖಂಡಿತ ಲಾಸ್ ಮಾಡುವಂತ ಕಂಪನಿಗಳಲ್ಲ. ಸೊ ಆ ರೀತಿಯ 13 ಷೇರುಗಳನ್ನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಬನ್ನಿ, ಒಂದೊಂದಾಗಿ ನೋಡ್ತಾ ಹೋಗೋಣ. ಮೊದಲಿಗೆ ಲಾರ್ಜ್ ಕ್ಯಾಪ್ ಕಂಪನೀಸ್ಗಳ ಕಡೆಯಿಂದ ಹೋಗೋಣ. ಹೋಗ್ತಾ ಹೋಗ್ತಾ ಸ್ಮಾಲ್ ಕ್ಯಾಪ್ ಕಂಪನಿಗಳು ಕೂಡ ಬರ್ತವೆ. ಸೊ ಅಲ್ಲಿ ರಿಸ್ಕ್ ಜಾಸ್ತಿ. ಇಲ್ಲಿ ಕಡಿಮೆ ರಿಸ್ಕ್ ಇರುವಂತಹ ಕಂಪನಿಗಳಿವು. ಹೋಗ್ತಾ ಹೋಗ್ತಾ ರಿಸ್ಕ್ ಜಾಸ್ತಿ ಇರುವಂತಹ ಕಂಪನಿಗಳು ಕೂಡ ಇರ್ತವೆ. ಸೊ ಮೊದಲಿನಾಗಿ ಸನ್ ಫಾರ್ಮಾಸ್ಯೂಟಿಕಲ್ಸ್, 1607 ರೂಪಾಯಿ ಟ್ರೇಡ್ ಆಗ್ತಿರುವಂತಹ ಸ್ಟಾಕ್, 3.85 ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಇನ್ ಕೇಸ್ ನಾವು ಲಾಸ್ಟ್ 6 ಮಂತ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡ್ಬೋದು, 41% ರಿಕವರಿ ಈಗಾಗಲೇ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಒನ್ ಇಯರ್ ಅಲ್ಲಿ 68% ಇದೆ. 5 ಇಯರ್ಸ್ ಅಲ್ಲಿ 246% ರಿಟರ್ನ್ಸ್ ಅನ್ನು ಕೊಟ್ಟಿದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡ್ಬೋದು, ಈ ರೀತಿ ಪರ್ಫಾರ್ಮೆನ್ಸ್ ಇದೆ. ಈ ಕಂಪನಿ ಕೂಡ ಸೇಮ್ ITC ತರ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿತ್ತು. ಸೊ ITC ಕೂಡ 2016-17ರಿಂದ ಕೂಡ ಡೌನ್ ಅಲ್ಲಿ ಇದ್ದಂತಹ ಸ್ಟಾಕ್. ಇದು ಕೂಡ ನೋಡ್ಬೋದು, ಅದೇ ರೀತಿ ಡೌನ್ ಅಲ್ಲಿ ಇತ್ತು. 2020ರ ನಂತರ ಒಳ್ಳೆ ಪರ್ಫಾರ್ಮೆನ್ಸ್ ಈ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಒಂದು large cap company, still correction ನೋಡಬಹುದು, 65% ಆಗಿದೆ. ಸುಮ್ಮನೆ ಅಂತೂ ಆಗಿರಲ್ಲ 65% ಕರೆಕ್ಷನ್, ಏನಾದರೂ ವಿಶೇಷವಾದ ರೀಸನ್ ಇದ್ದೇ ಇರುತ್ತೆ. ಸೊ ಈಗ ಒಳ್ಳೆ ರಿಕವರಿಯನ್ನು ಕೂಡ ಮಾಡಿ ಆಲ್ ಟೈಮ್ ಹೈಯಲ್ಲಿ ಟ್ರೇಡ್ ಆಗ್ತಿದೆ. ಸೊ ಸನ್ ಫಾರ್ಮಾ ಸ್ಟಡಿ ಮಾಡ್ಬೋದು, ಒಂದು ಲಾರ್ಜ್ ಕ್ಯಾಪ್ ಕಂಪನಿ. ಈಗ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತಾ ಇರುವಂತಹ ಕಂಪನಿ. ಹಾಗೆ ನೆಕ್ಸ್ಟ್ ನಾವು ಎರಡನೇ ಸ್ಟಾಕ್ಗೆ ಬರೋದಾದ್ರೆ ಸಿಪ್ಲಾ, 1480 ರೂಪಾಯಿ ಟ್ರೇಡ್ ಆಗ್ತಿರುವಂತಹ ಸ್ಟಾಕ್, 1.20 ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಲಾಸ್ಟ್ 6 ಮಂತ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲೂ ಕೂಡ 18ರಿಂದ 19% ರಿಕವರಿ ಬಂದಿದೆ. ಒನ್ ಇಯರ್ ಅಲ್ಲಿ 68% ಇದೆ. 5 ಇಯರ್ಸ್ ಅಲ್ಲಿ ನೋಡ್ಬೋದು 178%. 2022ರ ಅಕ್ಟೋಬರ್ ಅಲ್ಲಿ ನೋಡ್ಬೋದು, ಅರೌಂಡ್ 24-25% ಡೌನ್ ಆಗಿತ್ತು ಮಾರ್ಚ್ 2023ವರೆಗೂ ಕೂಡ. ಅದರ ನಂತರ ಒಳ್ಳೆ ರಿಕವರಿ ಕೂಡ ಕಂಡು ಬಂದಿದೆ. ಓವರ್ ಆಲ್ 5 ಇಯರ್ಸ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನಾವು ನೋಡಿದ್ರೆ ಈ ರೀತಿ ಪರ್ಫಾರ್ಮೆನ್ಸ್ ಇದೆ. ಇಲ್ಲೂ ಕೂಡ ನೋಡಬಹುದು, 2015ರಿಂದ ಅಂಡರ್ ಪರ್ಫಾರ್ಮೆನ್ಸ್ ಇತ್ತು. ಅದರ ನಂತರ ಒಳ್ಳೆ ರಿಕವರಿ ಈ ಸ್ಟಾಕ್ ಅಲ್ಲೂ ಕೂಡ ಕಂಡು ಬಂದಿದೆ. ಇದು ಕೂಡ ಒಳ್ಳೆ ಕಂಪನಿ, ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡ್ಬೋದು. ಫಾರ್ಮಾದಲ್ಲಿ ಒಂದು ಮೇಜರ್ ಕಂಪನಿ. ನೆಕ್ಸ್ಟ್ ಆಗಿ ಬರೋದಾದ್ರೆ ಡಾಕ್ಟರ್ ರೆಡ್ಡಿಸ್ ಲ್ಯಾಬೊರೇಟರೀಸ್. ಇದು ಕೂಡ ನೋಡ್ಬೋದು, 1,05,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಲಾಸ್ಟ್ 6 ಮಂತ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 12% ಪಾಸಿಟಿವ್ ಇದೆ. ಒನ್ ಇಯರ್ ಅಲ್ಲಿ ಪರ್ಫಾರ್ಮೆನ್ಸ್ 44%. ಹಾಗೆ 5 ಇಯರ್ಸ್ ಪರ್ಫಾರ್ಮೆನ್ಸ್ ನೋಡ್ಬೋದು, 137% ನೋಡ್ಬೋದು ಇಲ್ಲಿ. 2021ರ ಹೈ ನಂತರ ಡೌನ್ ಪರ್ಫಾರ್ಮೆನ್ಸ್, ಈಗ ರಿಕವರಿಯನ್ನು ಮಾಡಿ ಟ್ರೇಡ್ ಆಗ್ತಿದೆ. ಈಗ ನಾವು ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡ್ಬೋದು, ಈ ರೀತಿ ಪರ್ಫಾರ್ಮೆನ್ಸ್ ಇದೆ. ಸೇಮ್ ಅಗೇನ್ 2015ರಿಂದ ಡೌನ್ ಪರ್ಫಾರ್ಮೆನ್ಸ್, ನಂತರ ಒಳ್ಳೆ ರಿಕವರಿ ಫಾರ್ಮಾ ಇಂಡಸ್ಟ್ರಿಯಲ್ಲಿ. ಸೊ ಡಾಕ್ಟರ್ ರೆಡ್ಡಿಸ್ ಲ್ಯಾಬೊರೇಟರೀಸ್ ಅನ್ನ ನಾವು ಸ್ಟಡಿ ಮಾಡ್ಬೋದು. ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ ಮಾಡೋರಿಗೆ ಖಂಡಿತ ಒಳ್ಳೆ ಕಂಪನಿಗಳಿವು. ಬಟ್ ಶಾರ್ಟ್ ಟರ್ಮ್ ಅಲ್ಲಿ ಸ್ವಲ್ಪ ಸ್ಟ್ರಗಲ್ ಮಾಡಿರ್ಬೋದು. ಬಟ್ ಈಗ ಒಳ್ಳೆ ರಿಕವರಿ ಕೂಡ ಕಂಡು ಬರ್ತಾ ಇದೆ. ಹಾಗೆ ನೆಕ್ಸ್ಟ್ ಆಗಿ ನಾವು ಬರೋದಾದ್ರೆ ಡಿವಿಸ್ ಲ್ಯಾಬೊರೇಟರೀಸ್. ಇದು ಕೂಡ ಒಂದು ಲೀಡಿಂಗ್ ಕಂಪನಿನೇ. 95,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಹಾಗೆ ನಾವು 6 ಮಂತ್ಸ್ ಪರ್ಫಾರ್ಮೆನ್ಸ್ ನೋಡಿದ್ರೆ 4% ನೆಗೆಟಿವ್ ಇದೆ. ಒನ್ ಇಯರ್ ಅಲ್ಲಿ 27-28% ಪಾಸಿಟಿವ್ ಇದೆ. ಹಾಗೆ 5 ಇಯರ್ಸ್ ಅಲ್ಲಿ 110% ಇದೆ. ನೋಡ್ಬೋದು, 2021ರ ಹೈಯಿಂದ ಇನ್ನೂ ಕೂಡ ಡೌನ್ ಅಲ್ಲಿ ಇದೆ. ಇನ್ನೂ ಡಿಸ್ಕೌಂಟ್ ಅಲ್ಲೇ ಸಿಗ್ತಾ ಇದೆ. 33% ಡೌನ್ ಅಲ್ಲಿ ಇದೆ. ಸೊ ಇನ್ನು ಎಷ್ಟು ದಿನ ತಗೊಳುತ್ತೋ ಗೊತ್ತಿಲ್ಲ. ಬಟ್ ಇತ್ತೀಚೆಗೆ ಸ್ವಲ್ಪ ರಿಕವರಿಯನ್ನ ಮಾಡಿದೆ. ಸೊ ಡಿವಿಸ್ ಲ್ಯಾಬೊರೇಟರೀಸ್ ಅನ್ನು ಕೂಡ ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡ್ಬೋದು. ಬಟ್ ಇವೆಲ್ಲನೂ ಕೂಡ ಲಾಂಗ್ ಟರ್ಮ್ ಪರ್ಸ್ಪೆಕ್ಟಿವ್ ಇಟ್ಕೊಂಡು ಸ್ಟಡಿ ಮಾಡೋದಾದ್ರೆ ಓಕೆ. ಶಾರ್ಟ್ ಟರ್ಮ್ ಅಲ್ಲಿ ಏನ್ ಬೇಕಾದ್ರೂ ಆಗ್ಬೋದು, ಗೊತ್ತಿಲ್ಲ. ರಿಕವರಿ ಬರುತ್ತಾ, ಮತ್ತೆ ಡೌನ್ ಫಾಲ್ ಬರುತ್ತಾ, ಎಲ್ಲಾನು ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಸ್ವಲ್ಪ ನೋಡ್ಕೊಂಡು ಡಿಸಿಷನ್ ತಗೊಳ್ಬೇಕಾಗುತ್ತೆ. ಡಿವಿಸ್ ಲ್ಯಾಬೊರೇಟರೀಸ್ ಅನ್ನು ಸ್ಟಡಿ ಮಾಡ್ಬೋದು. ನೆಕ್ಸ್ಟ್ ಕಂಪನಿಗೆ ಬರೋದಾದ್ರೆ ಅಲ್ಕೆಮ್ ಲ್ಯಾಬೊರೇಟರೀಸ್. ₹5,149 ಟ್ರೇಡ್ ಆಗ್ತಿರೋಂಥ ಸ್ಟಾಕ್. 61,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂಥದ್ದು. ಒನ್ ಇಯರ್ ಪರ್ಫಾರ್ಮೆನ್ಸ್ ನೋಡಿದ್ರೆ 62% ಇದೆ. 5 ಇಯರ್ಸ್ ಅಲ್ಲಿ ನೋಡ್ಬೋದು, 192%. ಸೇಮ್ 2021ರಿಂದ ಅಂಡರ್ ಪರ್ಫಾರ್ಮೆನ್ಸ್ ಇತ್ತು. ಈಗ ಒಳ್ಳೆ ರ್ಯಾಲಿ ಸ್ಟಾಕಲ್ಲಿ ಕಂಡು ಬಂದಿದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಈ ರೀತಿ ಪರ್ಫಾರ್ಮೆನ್ಸ್ ಇದೆ. ಕನ್ಸಿಸ್ಟೆಂಟ್ ಆಗಿ ಮೂವ್ ಆಗ್ತಿರುವಂತಹ ಸ್ಟಾಕ್, ಬಟ್ ಸ್ವಲ್ಪ ಸ್ಲೋ ಮೂವಿಂಗ್ ಸ್ಟಾಕ್. ಅದನ್ನ ನೀವು ಇಲ್ಲಿ ಕ್ಲಿಯರ್ ಆಗಿ ಅಬ್ಸರ್ವ್ ಮಾಡಬಹುದು. ಸ್ಟಡಿ ಮಾಡಬಹುದು ಅಲ್ಕೆಮ್ ಲ್ಯಾಬೊರೇಟರೀಸ್ ಅನ್ನು ಕೂಡ. ಸೊ ಇದು ಕೂಡ ಮಾರ್ಕೆಟ್ ಕ್ಯಾಪ್ 61,000 ಕೋಟಿ ಇರೋದು ನಾವು ಈಗ ತಾನೇ ನೋಡಿದ್ವಿ. ಸೊ ನೆಕ್ಸ್ಟ್ ಸ್ಟಾಕ್ ಬರೋದಾದ್ರೆ torrent pharma. 90,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಲಾಸ್ಟ್ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 77ರಿಂದ 78% ಪಾಸಿಟಿವ್ ಇದೆ. ಒನ್ ಇಯರ್ ಅಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. 5 ಇಯರ್ಸ್ ಅಲ್ಲಿ 187%. ಇಲ್ಲೂ ಕೂಡ ನೋಡ್ಬೋದು, 2021ರಿಂದ ಸ್ವಲ್ಪನೇ ಅಂಡರ್ ಪರ್ಫಾರ್ಮ್ ಮಾಡ್ತು. ಬಟ್ ಕನ್ಸಾಲಿಡೇಟ್ ಆಗಿತ್ತು ಆಲ್ಮೋಸ್ಟ್ ಮಾರ್ಚ್ 2023ವರೆಗೂ ಕೂಡ. ಸೊ ಅದರ ನಂತರ ಒಳ್ಳೆ ರ್ಯಾಲಿ ಸ್ಟಾಕ್ ಅಲ್ಲೂ ಕೂಡ ಕಂಡು ಬಂದಿದೆ. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡ್ಬೋದು, ಇದು ಕೂಡ ಕನ್ಸಿಸ್ಟೆಂಟ್ ಆಗಿ ಮೂವ್ ಆಗ್ತಿರುವಂತಹ ಸ್ಟಾಕ್ torrent pharma. So study ಮಾಡ್ಬೋದು. ಈ ಕಂಪನಿನೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಈ ಹಿಂದೆ ಕೂಡ ಕೊಟ್ಟಿದೆ, ಮುಂದೆ ಕೂಡ ಕೊಡುವಂತ ಚಾನ್ಸಸ್ ಇದೆ. ಸೊ ಸ್ಟಡಿ ಮಾಡಿ ಈ ಕಂಪನಿಯನ್ನು ಕೂಡ. ನೆಕ್ಸ್ಟ್ ಸ್ಟಾಕ್ ನಾವು ಬರೋದಾದ್ರೆ ಮ್ಯಾನ್ ಕೈಂಡ್ ಫಾರ್ಮಾ. ₹2,150 ಟ್ರೇಡ್ ಆಗ್ತಿರುವಂತಹ ಸ್ಟಾಕ್. 80,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂಥದ್ದು, 86,000 ಕೋಟಿ. ಹಾಗೆ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 51% ಇದೆ. ಇದು ಇತ್ತೀಚೆಗೆ ಲಿಸ್ಟ್ ಆಗಿರುವಂತಹ ಕಂಪನಿ. ನಮಗೆ ಜಾಸ್ತಿ ದಿನದ ಹಿಸ್ಟ್ರಿ ಸಿಗೋದಿಲ್ಲ ನೋಡೋಕ್ಕೆ. 2023ರಲ್ಲಿ ಲಿಸ್ಟ್ ಆಗಿರುವಂತಹ ಕಂಪನಿ. ಇಲ್ಲಿವರೆಗೂ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಸೊ 54% ಪಾಸಿಟಿವ್ ಇದೆ. ಇಲ್ಲಿವರೆಗೂ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ ಮ್ಯಾನ್ಕೈಂಡ್ ಕಂಪನಿ. ಎಸ್ಪೆಷಲಿ ಕಾಂಡೋಮ್ ಸೆಗ್ಮೆಂಟ್ ಅಲ್ಲಿ ಲೀಡಿಂಗ್ ಕಂಪನಿ. ಮ್ಯಾನ್ ಫೋರ್ಸ್ ಇದರ ಬ್ರಾಂಡ್. ಇಂಟ್ರೆಸ್ಟ್ ಇರೋರು ಈ ಕಂಪನಿಯನ್ನು ಕೂಡ ಸ್ಟಡಿ ಮಾಡಬಹುದು. ಇಲ್ಲಿವರೆಗೂ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಬಟ್ ಜಾಸ್ತಿ ದಿನದ ಹಿಸ್ಟ್ರಿ ಇಲ್ಲ. ಸೊ ಅದೊಂದು ಇಂಪಾರ್ಟೆಂಟ್ ಪಾಯಿಂಟ್ ಕೂಡ, ಅದನ್ನು ಕೂಡ ನೀವು ಗಮನದಲ್ಲಿ ಇಟ್ಕೊಳ್ಬೇಕಾಗುತ್ತೆ. Next JB chemicals and pharmaceuticals. ಇದಂತೂ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಿರುವಂತಹ ಕಂಪನಿ. ಅಂತ ಅಂಡರ್ ಪರ್ಫಾರ್ಮೆನ್ಸ್ ಅನ್ನು ಈ ಸ್ಟಾಕ್ ಅಲ್ಲಿ ಕಂಡು ಬಂದೇ ಇಲ್ಲ. ಆ ರೀತಿ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. 24,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಒನ್ ಇಯರ್ ಅಲ್ಲಿ 61% ಪಾಸಿಟಿವ್ ಇದೆ. 5 ಇಯರ್ಸ್ ಅಲ್ಲಿ ನೋಡಬಹುದು, 852%. ಇಲ್ಲೂ ಕೂಡ ಸ್ವಲ್ಪ ಕನ್ಸಾಲಿಡೇಟ್ ಆಗಿತ್ತು ಸ್ವಲ್ಪ ದಿನ, ಅಪ್ ಟು ಜುಲೈ 2022ರವರೆಗೂ. ಜುಲೈ 2021ರಿಂದ ಜುಲೈ 2022ರವರೆಗೂ ಆಲ್ಮೋಸ್ಟ್ ಒನ್ ಇಯರ್ ನೋಡ್ಬೋದು ಕನ್ಸಾಲಿಡೇಟ್ ಆಗಿತ್ತು ಈ ಸ್ಟಾಕ್ ಕೂಡ. ಸೊ ಅದರ ನಂತರ ಒಳ್ಳೆ ಪರ್ಫಾರ್ಮೆನ್ಸ್ ಈ ಸ್ಟಾಕಲ್ಲಿ ಕಂಡು ಬಂದಿದೆ. ಈಗಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. 852% ರಿಟರ್ನ್ಸ್ ಅನ್ನು 5 ಇಯರ್ಸ್ ಅಲ್ಲಿ ಕೊಟ್ಟಿದೆ. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಅದು 3791%. ಇಲ್ಲೂ ಕೂಡ ನೋಡಬಹುದು, ಕನ್ಸಿಸ್ಟೆಂಟ್ ಆಗಿ ಕಂಪನಿ ಪರ್ಫಾರ್ಮ್ ಮಾಡಿದೆ. ಕೆಮಿಕಲ್ಸ್ ಅಲ್ಲೂ ಇದೆ, ಫಾರ್ಮಾದಲ್ಲೂ ಇದೆ. ಎರಡು ಕಡೆ ಇರುವಂತಹ company JB chemicals and pharmaceuticals. ಈ ಕಂಪನಿಯನ್ನು ಕೂಡ ಸ್ಟಡಿ ಮಾಡಬಹುದು. ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಹಿಂದೆನೂ ಕೂಡ ಬಂದಿದೆ, ಮುಂದೆನೂ ಕೂಡ ಬರುವಂತ ಚಾನ್ಸಸ್ ಇದೆ. ಬಿಸ್ನೆಸ್ ಅದೇ ರೀತಿ ನಡೀತಾ ಇದೆ ಕೂಡ. ಹಾಗೆ ನೆಕ್ಸ್ಟ್ ಆಗಿ ನಾವು ಬರೋದಾದ್ರೆ ಲಾರಸ್ ಲ್ಯಾಬ್ಸ್. ಈ ಕಂಪನಿ ಕೂಡ ತುಂಬಾನೇ ಸ್ಟ್ರಗಲ್ ಮಾಡ್ತಿರೋಂಥ ಕಂಪನಿ. ಬಿಸ್ನೆಸ್ ವೈಸ್ ಕೂಡ ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ಬಂದಿದೆ. ಹಾಗಾಗಿನೇ ಸ್ಟಾಕ್ ಅಲ್ಲೂ ಕೂಡ ಅಂಡರ್ ಪರ್ಫಾರ್ಮೆನ್ಸ್ ಬಂದಿದೆ. 22,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಒನ್ ಇಯರ್ ಪರ್ಫಾರ್ಮೆನ್ಸ್ ನೋಡಿದ್ರೆ 33ರಿಂದ 34% ಪಾಸಿಟಿವ್ ಇದೆ. ಬಟ್ 5 ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡ್ಬೋದು, 444%. ಈಗಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ಕೊಟ್ಟಿದೆ. ಬಟ್ ಹೈಯಿಂದ ನಾವು ಕ್ಯಾಲ್ಕುಲೇಟ್ ಮಾಡಿದ್ರೆ 40% ಈಗಲೂ ಕೂಡ ಡೌನ್ ಅಲ್ಲಿದೆ. ಕಾರಣ ಕಂಪನಿಯ ಬಿಸ್ನೆಸ್ ತುಂಬಾನೇ ಇಂಪ್ಯಾಕ್ಟ್ ಆಗಿದೆ ಕಂಪನಿಯ ಬಿಸ್ನೆಸ್ ಮೇಲೆ. ಹಾಗಾಗಿ ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್, ಸ್ವಲ್ಪ ಏನು ಸ್ವಲ್ಪ ಜಾಸ್ತಿನೇ ಅಂಡರ್ ಪರ್ಫಾರ್ಮೆನ್ಸ್ ಈ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಬಟ್ ಒನ್ಸ್ ಬಿಸ್ನೆಸ್ ಅಲ್ಲಿ ರಿಕವರಿ ಕಂಡು ಬರ್ಲಿಕ್ಕೆ ಶುರುವಾದ್ರೆ ಖಂಡಿತ ಸ್ಟಾಕ್ ಪ್ರೈಸ್ ಅಲ್ಲೂ ಕೂಡ ರಿಕವರಿ ಬರುವಂತ ಚಾನ್ಸಸ್ ಇರುತ್ತೆ. ಈ ಕಂಪನಿಯ ರಿಸಲ್ಟ್ ಕಡೆ ಕೂಡ ನೀವು ಗಮನ ಕೊಡಬಹುದು, ಯಾವ ರೀತಿ ಪರ್ಫಾರ್ಮೆನ್ಸ್ ಇರುತ್ತೆ ಅಂತ. ಸೊ ಈ ಸ್ಟಾಕ್ ಅನ್ನು ಕೂಡ ನಿಮ್ಮ ರಡಾರ್ಲಿ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು. ತುಂಬಾ ಜನ ಏನ್ ಮಾಡ್ತಾರೆ, ಈಗ ಸುಮಾರು ಕಂಪನಿಗಳನ್ನ ನೋಡಿದ್ವಿ, ಸ್ಟಾಕ್ ಪ್ರೈಸ್ ಜಾಸ್ತಿ ಇತ್ತು, ಇದು ಕಮ್ಮಿ ಇದೆ ಪ್ರೈಸು, ಇದನ್ನ ನೋಡ್ಬಿಟ್ಟು ಜಂಪ್ ಆಗ್ಬಿಡ್ತಾರೆ. ಯಾಕಂದ್ರೆ ಇವನ್ನೆಲ್ಲ ನೋಡೋದೇ ಇಲ್ಲ. 40% ಡೌನ್ ಇದೆ, ಹಾಗೆ ಹೈಯಿಂದ ತುಂಬಾನೇ ದೂರ ಇದೆ, ಬಿಸ್ನೆಸ್ ಅಲ್ಲಿ ಸ್ವಲ್ಪ ಸ್ಲೋ ಡೌನ್ ಕಂಡು ಬಂದಿದೆ, ಸ್ವಲ್ಪ ಜಾಸ್ತಿನೇ ಸ್ಲೋ ಡೌನ್ ಕಂಡು ಬಂದಿದೆ ಎಸ್ಪೆಷಲಿ ಈ ಕಂಪನಿಯಲ್ಲಿ. ಸೊ ಅದನ್ನೆಲ್ಲ ನೋಡೋದೇ ಇಲ್ಲ, ಜಸ್ಟ್ ಪ್ರೈಸ್ ನೋಡ್ತಾರೆ, ಜಂಪ್ ಆಗ್ತಾರೆ. ನಂತರ ಸ್ಟಾಕ್ ಪರ್ಫಾರ್ಮ್ ಮಾಡೋದಿಲ್ಲ. ಅವಾಗ ಕಮೆಂಟ್ ಸೆಕ್ಷನ್ ಅಲ್ಲಿ ಪ್ರಶ್ನೆ ಕೇಳೋದಾಗ್ಬೋದು, ಅಥವಾ ಭಯಪಟ್ಟು ಬೇಜಾರಾಗಿ ಸ್ಟಾಕ್ ಒಳ್ಳೆ ಪರ್ಫಾರ್ಮೆನ್ಸ್ ಕೊಡ್ತಾನೆ ಇಲ್ಲ ಅಂತ ಲಾಸ್ ಅಲ್ಲಿ ಆಗ್ಬೋದು, ಅಥವಾ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಇದ್ದಾಗ ಆಗ್ಬೋದು, ಎಂಟರ್ ಆಗಿರೋ ಎಕ್ಸಿಟ್ ಆಗ್ಬಿಡ್ತಾರೆ. ಹಾಗಾಗಿ ಎಂಟರ್ ಆಗೋದಕ್ಕೆ ಮುಂಚೆ ಇವೆಲ್ಲ ತಿಳ್ಕೊಳ್ಬೇಕು. ಸೊ ತಿಳ್ಕೊಂಡು ಇನ್ವೆಸ್ಟ್ ಮಾಡಬೇಕು. ಜಸ್ಟ್ ಪ್ರೈಸ್ ಅನ್ನ ನೋಡಿ ಡಿಸಿಷನ್ ತಗೊಂಡ್ರೆ ಅಬ್ವಿಯಸ್ಲಿ ಲಾಸ್ ಆಗುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ. ಹೋಲ್ಡ್ ಮಾಡಿದ್ರೆ ಲಾಸ್ ಆಗೋದಿಲ್ಲ, ಬಟ್ ಹೋಲ್ಡ್ ಮಾಡೋ ಪೇಷನ್ಸ್ ಇರೋದಿಲ್ಲ. ಸೊ ಅದು ಇಂಪಾರ್ಟೆಂಟ್ ಆಗುತ್ತೆ. ಸೊ ಲಾರಸ್ ಲ್ಯಾಬ್ಸ್ ಅನ್ನು ಕೂಡ ಸ್ಟಡಿ ಮಾಡಿ, ಯಾವುದೇ ಕಾರಣಕ್ಕೂ ಜಂಪ್ ಇನ್ ಆಗಬೇಡಿ. ಕಂಪನಿಯನ್ನ ಸ್ಟಡಿ ಮಾಡಿ ನಂತರ ಡಿಸಿಷನ್ ತಗೊಳ್ಳಿ. ನೆಕ್ಸ್ಟ್ ಆಗಿ ಬರೋದಾದ್ರೆ ಡಾಕ್ಟರ್ ಲಾಲ್ಪಾತ್ ಲ್ಯಾಬ್ಸ್, 2180 ರೂಪಾಯಿ ಟ್ರೇಡ್ ಆಗ್ತಿರುವಂತಹ ಸ್ಟಾಕ್, 18,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 15ರಿಂದ 16% ಪಾಸಿಟಿವ್ ಇದೆ. 5 ಇಯರ್ಸ್ ಅಲ್ಲಿ 105% ಇದೆ, ನೋಡ್ಬೋದು. ಇದು ಕೂಡ ಸೇಮ್ ಅದೇ ರೀತಿ ಪರ್ಫಾರ್ಮೆನ್ಸ್. ಈವನ್ ಟುಡೇ 47% ಡೌನ್ ಅಲ್ಲಿ ಇದೆ ಸ್ಟಾಕ್. ಡೌನ್ ಅಲ್ಲಿ ಇದೆ ಅಂದ ತಕ್ಷಣ ಬ್ಯಾಡ್ ಕಂಪನಿ ಅಂತಲ್ಲ, ಓವರ್ ಆಲ್ ಬಿಸ್ನೆಸ್ ಅಲ್ಲಿ ಸ್ಲೋ ಡೌನ್ ಇದೆ. ಸೊ ಹಾಗಾಗಿ ಸ್ಟಾಕ್ ಗಳು ಸ್ಟ್ರಗಲ್ ಮಾಡ್ತವೆ ಹಲವಾರು ಕಂಪನಿಗಳು. ಈಗ ಕೆಲವು ರಿಕವರಿ ಮೋಡ್ಗೆ ಬಂದಿದ್ದಾವೆ. ಈ ಸ್ಟಾಕ್ ಕೂಡ ಸ್ವಲ್ಪ ರಿಕವರಿಯನ್ನ ಮಾಡಿತ್ತು, ಅದ್ರ ನಂತರ ಅದನ್ನ ಗಿವ್ ಅಪ್ ಕೂಡ ಮಾಡಿದೆ. ಸ್ವಲ್ಪ ಡೌನ್ ಕೂಡ ಪರ್ಫಾರ್ಮೆನ್ಸ್ ಬಂದಿದೆ, ನೋಡಬಹುದು. 18-19% ಇತ್ತೀಚೆಗೆ ಡೌನ್ ಕೂಡ ಆಗಿದೆ. ಸೊ ಈ ರೀತಿ ಪರ್ಫಾರ್ಮೆನ್ಸ್ ಕೊಟ್ಟಿರುವಂತಹ ಕಂಪನಿ. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನಾವು ನೋಡಿದ್ರೆ ನೋಡಬಹುದು, ಅಪ್ ಟು 2021 ಸೆಪ್ಟೆಂಬರ್ ವರೆಗೂ ಚೆನ್ನಾಗಿ ಇತ್ತು ಪರ್ಫಾರ್ಮೆನ್ಸ್. ಅದರ ನಂತರ ಫಾರ್ಮಾ ಇಂಡಸ್ಟ್ರಿ ಸ್ವಲ್ಪ ಸ್ಲೋ ಡೌನ್ಗೆ ತಿರುಗ್ತು. ಅಲ್ಲಿಂದ ಈ ಕಂಪನಿ ಕೂಡ ಡೌನ್ ಆಯಿತು. ಜುಲೈ 2022ರಿಂದ ಆಲ್ಮೋಸ್ಟ್ ಸೇಮ್ ರೇಂಜ್ ಅಲ್ಲಿ ಸ್ಟಾಕ್ ಇದೆ, ಮೇಲೆ ಹೋಗ್ತಾನೆ ಇಲ್ಲ. ಆ ರೀತಿ ಪರ್ಫಾರ್ಮೆನ್ಸ್ ಅನ್ನು ಕೊಡ್ತಾ ಇದೆ. ಸ್ಟಿಲ್ ಸ್ಟಡಿ ಮಾಡ್ಬೋದು ಕಂಪನಿಯನ್ನ ನಿಮ್ಮ ರಡಾರ್ಲಿ ಇಟ್ಕೊಂಡು. ಇದು ಓವರ್ ಆಲ್ ಇಂಡಸ್ಟ್ರಿಗೆ ಇರುವಂತಹ ಸ್ಲೋ ಡೌನ್, ಬರೀ ಡಾಕ್ಟರ್ ಲಾಲ್ ಪಾತ್ಗಾಗ್ಲಿ ಅಥವಾ ಲಾರಸ್ ಲ್ಯಾಬ್ಸ್ಗಾಗ್ಲಿ ಇರುವಂತವಲ್ಲ. ಕೆಲವೊಂದು ಕಂಪನಿಗಳ ಬಿಸ್ನೆಸ್ ದೊಡ್ಡ ಮಟ್ಟದಲ್ಲಿ ಇಂಪ್ಯಾಕ್ಟ್ ಆಗಿದೆ. ಹಾಗಾಗಿ ದೊಡ್ಡ ಮಟ್ಟದಲ್ಲಿ ಕರೆಕ್ಷನ್ ಕೂಡ ಆ ಸ್ಟಾಕ್ಗಳಲ್ಲಿ ಕಂಡು ಬಂದಿದೆ. ಎಸ್ಪೆಷಲಿ ಭರ್ಜರಿ ರ್ಯಾಲಿ ಸ್ಟಾಕ್ಗಳಲ್ಲಿ ಕಂಡು ಬಂದಿತ್ತು 2020 ಕೋವಿಡ್ ನಂತರ. ಯಾಕಂದ್ರೆ ಆ ಕಂಪನಿಗಳ ಬಿಸ್ನೆಸ್ ಮಲ್ಟಿಫೋಲ್ಡ್ ಬೆಳೆದಿತ್ತಾಗ because of Covid. ಹಾಗಾಗಿ ಆ ರೀತಿ ಪರ್ಫಾರ್ಮೆನ್ಸ್ ನಂತರ ಈ ರೀತಿ ಕರೆಕ್ಷನ್ ಕಾಮನ್ ಆಗಿ ಕಂಡು ಬಂದಿದೆ. ನೋಡೋಣ ಯಾವಾಗ ರಿಕವರಿ ಈ ಸ್ಟಾಕ್ಗಳಲ್ಲಿ ಕಂಡು ಬರುತ್ತೆ ಅಂತ. ನೆಕ್ಸ್ಟ್ ಸ್ಟಾಕ್ಗೆ ನಾವು ಬರೋದಾದ್ರೆ iolcp. ಇದು ಕೂಡ ಅಷ್ಟೇ ಸ್ಟ್ರಗಲ್ ಮಾಡ್ತಿರುವಂತಹ ಕಂಪನಿನೇ ಇದು. ತುಂಬಾ ಜನ ಪ್ರೈಸ್ ನೋಡಿ ಸಡನ್ ಆಗಿ ಜಂಪ್ ಆಗೋದಕ್ಕೆ ಮುಂಚೆ ಈ ಕಂಪನಿಯ ಬಗ್ಗೆ ಒಂದಷ್ಟು ವಿಚಾರಗಳನ್ನು ತಿಳ್ಕೊಳ್ಬೇಕು. 2300 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ, ಸಣ್ಣ ಕಂಪನಿ. ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 27ರಿಂದ 28% ಪಾಸಿಟಿವ್ ಇದೆ. 5 ಇಯರ್ಸ್ ಅಲ್ಲಿ 109% ಇದೆ. ನೋಡ್ಬೋದು, ರಾಕೆಟ್ ತರ ಮೇಲೆ ಹೋಯ್ತು, ಅದರ ನಂತರ ಸ್ಲೋ ಆಗಿ ಕೆಳಗಡೆ ಬಂದಿದೆ. ಸೊ ಈಗಲೂ ಕೂಡ ಆಲ್ ಟೈಮ್, ಸಾರಿ, 2020 ಹೈಯಿಂದ ನಾವು ಕ್ಯಾಲ್ಕುಲೇಟ್ ಮಾಡಿದ್ರೆ ನೋಡ್ಬೋದು, 53% ಡೌನ್ ಇದೆ. ಜೊತೆಗೆ ಜೂನ್ 2023ರಿಂದ, ಸಾರಿ, 22ರಿಂದ ಕೂಡ ಕನ್ಸಾಲಿಡೇಷನ್ ಫೇಸ್ ಅಲ್ಲೇ ಇದೆ ಸ್ಟಾಕ್. ಇನ್ನು ರಿಕವರಿ ಈ ಸ್ಟಾಕ್ ಅಲ್ಲಿ ಕಂಡು ಬಂದಿಲ್ಲ. ಹಾಗೆ ನಾವು ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡ್ಬೋದು, ಈ ರೀತಿ ಪರ್ಫಾರ್ಮೆನ್ಸ್ ಇದೆ. ಸೊ ಹಾಗಾಗಿನೇ ಇವೆಲ್ಲನೂ ಕೂಡ ನಾವು ನೋಡಬೇಕು ಜಸ್ಟ್ ಜಂಪ್ ಇನ್ ಆಗೋದಕ್ಕೆ ಮುಂಚೆ. ತುಂಬಾ ಜನ ಏನ್ ಮಾಡ್ತಾರೆ, ನಾನು ಅವಾಗ್ಲೇ ಹೇಳ್ದಾಗೆ ಎಲ್ಲ ಕಂಪನಿಗಳ ಪ್ರೈಸ್ ನೋಡ್ತಾರೆ, ಇವುಗಳ ಪ್ರೈಸ್ ಕಮ್ಮಿ ಇದೆಯಾ, ಜಂಪ್, ಆದ್ರೆ ಪರ್ಫಾರ್ಮೆನ್ಸ್ ಈ ರೀತಿ ಇದೆ. ಸೊ ಹಾಗಾಗಿ ಕಂಪನಿಗಳ ಬಿಸ್ನೆಸ್ ಅಲ್ಲಿ ರಿಕವರಿ ಬರೋದನ್ನ ನಾವು ನೋಡ್ಬೇಕು, ಅದರ ನಂತರ ಡಿಸಿಷನ್ ತಗೊಳ್ಬೇಕು. ಸೊ ಆಗ ನಮ್ಗೆ ಲಾಸ್ ಆಗುವಂತ ಚಾನ್ಸಸ್ ಕಮ್ಮಿ ಇರುತ್ತೆ, ಲಾಭ ಆಗುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ. ಜೊತೆಗೆ ಪೇಷನ್ಸ್ ಇದ್ರೆ ಒಳ್ಳೆ ಕಂಪನಿಗಳು ಲಾಸ್ ಮಾಡೋದಿಲ್ಲ. ಆದ್ರೆ ಮೋಸ್ಟ್ ಆಫ್ the time ಈ ರೀತಿ 2-3 ವರ್ಷ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿದಾಗ ಫ್ರಸ್ಟ್ರೇಟ್ ಆಗ್ಬಿಡ್ತಾರೆ ರಿಟೇಲ್ ಇನ್ವೆಸ್ಟರ್ಸ್. ಅಂತ ಸಮಯದಲ್ಲಿ ಅಬ್ವಿಯಸ್ಲಿ ಲಾಸ್ ಆಗುತ್ತೆ. ಹಾಗಾಗಿ ಇವೆಲ್ಲನೂ ಕೂಡ ತಿಳ್ಕೊಂಡೆ ನಾವು ಮುಂದುವರಿಬೇಕಾಗುತ್ತೆ. ನೆಕ್ಸ್ಟ್ ಆಗಿ ನಾವು ಬರೋದಾದ್ರೆ ಗಫಿಕ್ ಬಯೋಸೈನ್ಸ್. ಇದ್ರ ಬಗ್ಗೆ ಕೂಡ ನಾನು ಸಾಕಷ್ಟು ಸಲ ಈ ಹಿಂದೆ ಕವರ್ ಮಾಡಿದ್ದೀನಿ. 301 ರೂಪಾಯಿ ಟ್ರೇಡ್ ಆಗ್ತಿರುವಂತಹ ಸ್ಟಾಕ್, ರಿಸ್ಕಿ ಸ್ಟಾಕ್ ನೋಡ್ಬೋದು. ಜಸ್ಟ್ 3000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಒನ್ ಇಯರ್ ಪರ್ಫಾರ್ಮೆನ್ಸ್ ನೋಡಿದ್ರೆ 44% ಪಾಸಿಟಿವ್ ಇದೆ. 5 ಇಯರ್ಸ್ ಅಲ್ಲಿ 293% ಇದೆ. ಸೊ ಇಲ್ಲೂ ಕೂಡ ಸೇಮ್ 2022ರ ಹೈಯಿಂದ ನೋಡ್ಬೋದು, ಡೌನ್ ಪರ್ಫಾರ್ಮೆನ್ಸ್ ಇತ್ತು. ಆಲ್ಮೋಸ್ಟ್ 2021ರಿಂದ ಕೂಡ ಸೇಮ್ ರೇಂಜಲ್ಲೇ ಟ್ರೇಡ್ ಆಗ್ತಿತ್ತು ಅಂತ ಪಾಸಿಟಿವ್ ಪರ್ಫಾರ್ಮೆನ್ಸ್ ಅಥವಾ ರ್ಯಾಲಿ ದೊಡ್ಡ ಮಟ್ಟದಲ್ಲಿ ಬಂದಿರಲಿಲ್ಲ. ಬಟ್ 2023ರ ಜೂನ್ ನಂತರ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಇತ್ತೀಚೆಗೆ ಸ್ವಲ್ಪ ಕರೆಕ್ಷನ್ ಕೂಡ ಆಗಿದೆ ನೋಡ್ಬೋದು, 13-14% ಡೌನ್ ಕೂಡ ಆಗಿದೆ. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನಾವು ನೋಡಿದ್ರೆ ಈ ರೀತಿ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿರುವಂತಹ company. Small cap high growth series ಅಲ್ಲಿ ಸ್ಟಾಕ್ ಅನ್ನು ನಾನು ಕವರ್ ಮಾಡಿದ್ದೆ, ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೂಡ ಕೊಟ್ಟಿದೆ. ಸೊ ಇದನ್ನು ಕೂಡ ಸ್ಟಡಿ ಮಾಡಬಹುದು. ಬಟ್ ರಿಸ್ಕಿ ಸ್ಟಾಕ್, ಕೊನೆಯಲ್ಲಿ ಕವರ್ ಮಾಡಿರುವಂತಹ ಮೂರ್ನಾಲ್ಕು ಸ್ಟಾಕ್ಗಳು ರಿಸ್ಕಿ ಸ್ಟಾಕ್ಗಳೇ, ಅದನ್ನು ಅರ್ಥ ಮಾಡ್ಕೊಂಡು ಮುಂದುವರಿಬೇಕಾಗುತ್ತೆ. ನೆಕ್ಸ್ಟ್ ಸ್ಟಾಕ್ ನಾವು ಬರೋದಾದ್ರೆ ಅಬಾಟ್ ಇಂಡಿಯಾ. ₹27,487 ಇದೆ. ತುಂಬಾ ಜನ ಈ ಸ್ಟಾಕ್ ಅನ್ನ ಪ್ರೈಸ್ ನೋಡಿನೇ ಇಗ್ನೋರ್ ಮಾಡ್ತಾರೆ. ಬಟ್ ಒಳ್ಳೆ ಕಂಪನಿ, ಹಾಗಾಗಿ ಕವರ್ ಮಾಡ್ತಾ ಇದ್ದೀನಿ. 58,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಲಾಸ್ಟ್ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 32% ಪಾಸಿಟಿವ್ ಇದೆ. 5 ಇಯರ್ಸ್ ಅಲ್ಲಿ ನೋಡಬಹುದು, 276% ರಿಟರ್ನ್ಸ್ ಕೊಟ್ಟಿರುವಂತಹ ಕಂಪನಿ. ಹಾಗೆ ನಾವು ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು ನೀವು ಇಲ್ಲಿ, ಕನ್ಸಿಸ್ಟೆಂಟ್ ಆಗಿ ಪರ್ಫಾರ್ಮ್ ಮಾಡಿರುವಂತಹ ಕಂಪನಿ. ಇಂಟ್ರೆಸ್ಟ್ ಇರೋರು ಅಬಾಟ್ ಇಂಡಿಯಾ ಕೂಡ ಸ್ಟಡಿ ಮಾಡಬಹುದು. ಇದು ಕೂಡ ಒಂದು ಲೀಡಿಂಗ್ ಕಂಪನಿ ಫಾರ್ಮಾದಲ್ಲಿ ನಮ್ಮ ಇಂಡಿಯಾದಲ್ಲಿ. ಇದನ್ನು ಕೂಡ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ನಾನು ಮೊದಲಿಗೆ ಹೇಳಿದೆ, ಲಿಸ್ಟ್ ಆಫ್ ಫಾರ್ಮಾಸ್ಯೂಟಿಕಲ್ ಸ್ಟಾಕ್ಸ್ ಕೊನೆಯಲ್ಲಿ ಕೊಡ್ತೀನಿ ಅಂತ.
ನೋಡ್ಬೋದು ಎಷ್ಟು ಕಂಪನಿಗಳಿದಾವೆ. ಆರ್ತಿ drugs, Abbott India, advanced enzyme, Ajanta pharma, Alembic. ನೋಡ್ಬೋದು ಎಷ್ಟು ಕಂಪನೀಸ್ ಇದಾವೆ. ಒಂದು 100 ಕಂಪನೀಸ್ ಬೇಕಿದ್ರೆ ಸಿಗ್ತವೆ ಈ ಸೆಕ್ಟರ್ ಅಲ್ಲಿ. ಅಷ್ಟೊಂದು ಕಂಪನಿಗಳಿದಾವೆ. ಇಪ್ಕಾ ಲ್ಯಾಬೊರೇಟರೀಸ್, ಇದು ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಿರುವಂಥ ಕಂಪನಿ. ರಿಸ್ಕಿ ಸ್ಟಾಕ್, ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡ್ಬೋದು. ಜೆಬಿ ಕೆಮಿಕಲ್ಸ್ ಮಾಡ್ಬೋದು. ಕಿಮ್ಸ್ ಇದೆ, ಕೋವಾ, ಕ್ರಸ್ನಾ ಡಯಾಗ್ನಾಸ್ಟಿಕ್, ಸುಮಾರು ಕಂಪನಿಗಳಿದೆ. ಬೇಕಿದ್ರೆ ವಿಡಿಯೋನ ಪಾಸ್ ಮಾಡಿ ನೋಡ್ಕೊಳ್ಬೋದು. Pfizer, Piramal enterprises, Shilpa Medicare, Shalby, Supriya life science, Suven life science, Suven pharma, TTK health care, ಸುಮಾರು ಇದಾವೆ. ಸೊ ಹತ್ತತ್ರ 100 ಕಂಪನೀಸ್ ಅಂತೂ ಸಿಗ್ತವೆ. ಇಂಟ್ರೆಸ್ಟ್ ಇರೋರು ಯಾವ ಕಂಪನಿ ಬೇಕಿದ್ರೂ ಸ್ಟಡಿ ಮಾಡ್ಬೋದು. ಕಂಪನಿಯ ಬಿಸ್ನೆಸ್ ಅನ್ನು ಸ್ಟಡಿ ಮಾಡಿ, ಎಲ್ಲಿ ಪಾಸಿಟಿವ್ಸ್ ಇದೆಯೋ ಅಂತಹ ಕಡೆ ಇನ್ವೆಸ್ಟ್ಮೆಂಟ್ ಅನ್ನು ಮಾಡಿ, ಖಂಡಿತ ನಿಮಗೆ ಒಳ್ಳೆ ಲಾಭ ಆಗುತ್ತೆ. ಸೊ ಬಿಸ್ನೆಸ್ ಚೆನ್ನಾಗಿರುವಂಥ ಕಡೆ ಇನ್ವೆಸ್ಟ್ಮೆಂಟ್ ಡಿಸಿಷನ್ ತಗೊಳ್ಳಿ. ಜೊತೆಗೆ ರಿಸ್ಕ್ ರಿವಾರ್ಡ್ ರೇಷಿಯೋ ಅರ್ಥ ಮಾಡ್ಕೊಂಡು ಡಿಸಿಷನ್ ತಗೊಳ್ಳಿ. ಯಾವುದೇ ಕಾರಣಕ್ಕೂ ಬ್ಲೈಂಡ್ಲಿ ಯಾವ ಸ್ಟಾಕಲ್ಲೂ ಇನ್ವೆಸ್ಟ್ ಮಾಡೋಕೆ ಹೋಗಬೇಡಿ. ಸರಿ ಗೆಳೆಯರಿ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.